ಪುಟ್ಟಿ ಬೆಟ್ ಪುಟ್ಟಿ ಪುಟ್ಟಿ ಹೊಡಿಬೇಡ, ಕಾಲ್ ಬ್ಯಾನ್ ಹತ್ತದ.
ಈ ಕಡೆ ಸರಿ.
ಅಯ್ಯೋ
ಕಾಲ್ ಬ್ಯಾನೆ ಆಗಲ್ಲ.
ಜನ್ನ ಚಿನ್ನಿ ಬಾಯ್ ಕಡೆ ಈ ಕಡೆ ಬರ ಚಿನ್ನಿ ಚಿನ್ನಿ.
ಅಯ್ಯೋ ಬಿಡು, ಅಯ್ಯೋ ಯವ್ವ ಮುರ್ತಾವ ಯವ್ವ. ಹಾಯ್ ಗೆಳೆಯರಿ, ಇವತ್ತಿನ ವಿಡಿಯೋದಾಗ ನೀವು ಒಂದು ನೀವು ಒಂದು ವ್ಯಕ್ತಿ ತೋರಿಸ್ತೀನಿ, ನಮ್ಮ ಅಜ್ಜಿ ತೋರಿಸ್ತೀನಿ, ನಮ್ಮ ಆಯಿ ತೋರಿಸ್ತೀನಿ ರೀ. ನಮ್ಮ ಆಯಿ ನೋಡ್ರಿ, ನಮ್ಮ ಆಯಿ ನೋಡ್ರಿ, ನಮ್ಮ ಆಯ್ರಿಕಿ
ಆ.
ನಮ್ ಮುತ್ತಾವೇರಿ, ಮುತ್ತಾವೇಂದ ಎರಡನೇ ಅವತಾರ್ರಿ. ನಮ್ಮ ಅವ್ವ ನಾಪ್ರಿ ನೋಡ್ರಿ ಹ್ಯಾಂಗ್ರಿ. ಮೋತಿ ತೋರಿಸ್ತಂಗಿ. ಆಯಿ ಆಯಿ ಅಯ್ಯೋ ಆಯಿ ಹೊಡಿತಾರ್ರಿ, ಆಯಿ ಹೋಗಿ ಹೊಡ್ಲಿತ್ತಾರ್ರಿ. ಓ ನೋಡ್ರಿ ಆಯಿ ಹಾಲು ನೋಡ್ರಿ, ಆಯಿ ಹಾಲು ಮುಚ್ಕೊಳ್ರಿ, ಆಯಿ ಹಾಲು ಮುಚ್ಕೊಳ್ರಿ. ಚಿನ್ನ ಆಯಿ ನೋಡ, ಆಯಿ ಹಾಲು ಮುಚ್ಕೊಳತ್ತ, ಹಾಲು ನೋಡ, ಹಾಲು ಹಾಲು ಮುಚ್ಕೊಳತ್ತ ನೋಡ್ರಿ. ನಮ್ಮ ಆಯಿ ಹೆಂಗ ಸುದ್ದಾರಿ. ನಮ್ಮ ಆಯಿ ಹೋಗಿ ಹೊಡ್ಲಿತ್ತಾರ್ರಿ, ನಮ್ಮ ಆಯಿ ಹೊಡ್ಲಿತ್ತಾರ್ರಿ, ನಮ್ಮ ಆಯಿ ಹೊಡ್ಲಿತ್ತಾರ್ರಿ, ನಮ್ಮ ಆಯಿ ಹೊಡಿತಾರ್ರಿ, ನಮ್ಮ ಆಯಿ. ನಾನು ನಮ್ಮ ಆಯಿ ಹೊಡಿತೇನೆ ಹೊಳ್ಳಿ. ನಮ್ ಚಿನ್ನ ನೋಡ್ರಿ, ಓಯ್ ನಮ್ಮ ಚಿನ್ನ ನೋಡ್ರಿ. ನಮ್ಮ ಅವ್ವ ಇದ್ದಾಕಿಲ್ಲ ಅಡಿಗೆ ಮಾಡ್ಲತ್ತಾರಿ, ಚಿಕನ್ ಸಿಕ್ಸ್ಟಿ ಫೈವ್ ಇಲ್ಲ
ಎಲ್ಲಿ ಚಿಕನ್ ತಂದಿದೆ ಏನ?
ಏನ್ ಮಾಡ್ಲತ್ತಿದೆ ಬಾನ ಖರ್ಬೆ ಮಾಡ್ಲತ್ತಾರ.
ಬಾಣ ಕಿಟ್ಟಿನಿ.
ನಮ್ಮ ಮನೆ ಚಿಕನ್ ಮಾಡಲ್ರಿ ಜಾಸ್ತಿ, ಯಾಕಪ್ಪ ಅಂದ್ರೆ ನಾವ್ ಯಾರು ತಿನ್ನಲ್ರಿ. ನೋಡ್ರಿ ನಮ್ಮ ಅವ್ವ ಹ್ಯಾಂಗ ತೆಂಗಿನಕಾಯಿ ಹೊಡಿತ ನೋಡ್ರಿ,
ಇದು ತುಂಬು.
ನೋಡ್ರಿ ನೋಡ್ರಿ.
ಹಾರಿ ತುಂಬು.
ತುಳಸ ಇದೆ ಕಲ್ಸಾಳ ನಿನಗ, ತುಳಸ ಇದೆ ಕಲ್ಸಾಳ ನಿನಗ ಇಲ್ಲ?
ಹಾರಿ ತುಂಬು ಹೋಗ.
ಯಾ ತುಳಸ ಇದೆ ಕಲ್ಸ ಇಲ್ಲ?
ಹ್ಮ್.
ಗುಡ್ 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 ಕಲ್ಸಾಳ ನಿಂಗ.
ಹಾರಿ ತುಂಬು.
ಹಾ ಹಂಗೆ ಹೇಳಿ ಹಂಗೆ, ಗುಡ್ ಗುಡ್. ತುಳಸ ಇದೆ ಕಲ್ಸಾಳ, ಗುಡ್ ಗುಡ್. ಮತ್ತೇನಪ್ಪಾ ಅಂದ್ರ ನಮ್ಮ ಅಕ್ಕ ಚಿನ್ನಿ ಏನ್ ಬಾರಿ ಟಿವಿ ನೋಡ್ಲತ್ತಾರ ಇವ್ರಿಬ್ರು ನೋಡ್ರಿ. ಸೀರಿಯಲ್ ಹತ್ತಿದ್ರಿ, ಯಾವ್ದು ಸೀರಿಯಲ್ ಅದ ಇರ್ತಕ್ಕ? ಸೀರಿಯಲ್ ಯಾವ್ದು?
ಮುದ್ದು ಸಸಿ.
ಕುದ್ದು ಕುದಿಸಿ ಸಸಿ ಅದ್ರಿ, ಮುದ್ದು ಮುದ್ದು ಸಸಿ ಐತಿ.
ಮುದ್ದು ಸಸಿ.
ಸಸಿ ನೋಡ್ಲತ್ತಾರ್ರಿ ಮೂರು ಮಂದಿ. ಇವ್ರದೊಂದು ನೋಡ್ರಿ ಮುದ್ದು ಸಸಿ ಹಂಗ್ ಬಂದ್ ಮಾಡ್ತೀನಿ ನೋಡ್ರಿ ನಾ.
ಒದಿತಿ
ಏ ಒದಿಬೇಡ, ಏನಿದ್ರ ಕೈಲಿ ಹೊಡಿ, ಒದಿಬೇಡ ನೀ,
ಒಂದೇ ಭಾಗದ.
ಒದದಿಲ್ಲ, ಏನಿದ್ರ ಕೈಲಿ ಹೊಡಿ.
ಅಲ್ಲಿ ಪುಟ್ಟಿ ಅನ್ನತ್ತ.
ದಮ್ಮ ಒದಿ ಬೇಡಲ್ಲ.
ಏಯ್ ಪುಟ್ಟಿ ಬೆಟ್ ಪುಟ್ಟಿ ಪುಟ್ಟಿ ಹೊಡಿಬೇಡ, ಕಾಲ್ ಬ್ಯಾನ್ ಹತ್ತದ.
ಈ ಕಡೆ ಸರಿ.
ಅಯ್ಯೋ
ಕಾಲ್ ಬ್ಯಾನೆ ಆಗಲ್ಲ.
ಜನ್ನ ಚಿನ್ನಿ ಬಾಯ್ ಕಡೆ ಈ ಕಡೆ ಬರ ಚಿನ್ನಿ ಚಿನ್ನಿ.
ಅಯ್ಯೋ ಬಿಡು, ಅಯ್ಯೋ ಯವ್ವ ಮುರ್ತಾವ ಯವ್ವ. ಯವ್ವ ಕೈ ಯವ್ವ ಕೈ ಈಗ ನಾ ಹೊಡಿತೀನಿ.
ಈಗ ಇಲ್ಲ ಇಲ್ಲ.
ಇಲ್ಲ.
ದೇಪ್ಪ ದೇಪ್ಪ, ಬಂದ್ ಮಾಡ್ಬೇಡ.
ದೇವಣ, ಮೊದ್ಲೇ ನಮ್ ಮನಿ ಚಲೋ ಇಲ್ಲ, ಕಾರ್ಬಾರ್ ಮಾಡ್ಬೇಡ ದೇವಣ್ಣ.
ಅಲ್ಲಿ ಹೊರಗೆ ಹೋಗ್ ಕಚ್ಚಾಡ್ರಲ್ಲಿ ಹೊರಗು. ಇವ್ನಿಗೆ ಏನನ್ ಮಾಡ್ಯವ ಯವ್ವ, ಏನನ್ ಮಾಡ್ಬೇಕತ್ತೀನಿ.
ಏನು ಮಾಡ್ಬೇಡ್ರಿ ನೀವು, ಗಪ್ ಕುಂದ್ರಿ.
ಆಕಿ ಏನ್ ಟಿವಿ ನೋಡ್ಲತ್ತಾಳ ನೋಡ್ರ.
ಏನ್ ಮಾಡುತ್ತ ಚಿನ್ನಿ?
ಏನ್ ಮಾಡ್ಲತ್ತಾಳ?
ಆಕಿ ನೀವು ಕಚ್ಚಾಡ ನೋಡಿ ಹಿಂದಕ್ಕೆ ಸರ್ದು ನಿದ್ದೆ ಬಂದು.
ಟಿವಿ ಬಂದ್ ಮಾಡ್ಬಿಟ್ರಿ ಎಲ್ಲಾನೇ. ಮುದ್ದು ಸೊಸೆ ಗುದ್ದು ಸೊಸೆ ಆಗೋಯ್ತು ಅಲ್ಲಿ.
ಒಂದೇ ಬಾಗುಳದ ಸರಿ.
ಚಾಲು ಮಾಡ್ಕೊಳಲ್ಲ.
ದೇವಪ್ಪ ತೆಗಿ ಆ ದೇವಪ್ಪ.
ಏನಾಯ್ತು?
ಬಾರೇ, ಅವ್ರು ಕಚ್ಚಾಡ್ತಾರ ಈಗ.
ಒಂದೇ ಬಾರ್ಗಳು.
ಕಚ್ಚಾಡ್ತಾರ ಬಾರೇ.
ಸರಿ ನೀ ಸರಿ ತಿನ್ನಕ.
ಆಯ್ಗ ರಿಮೋಟ್ ತಂದಿಲ್ರಿ ನೋಡ್ರಿ. ಅವ್ರ ಮುದ್ದು ಸುಸಿ ಮುರಿಬೇಕೈತಿದ್ನ ರಿಮೋಟ್ ತೊಗೊಂಡ್ ಬಂದಿನ್ರಿ ಈಗ. ಮುದ್ದು ಸಸಿ ಹೆಂಗ್ ನೋಡ್ತಾರ ನೋಡ್ಲಿಕ್ಕ ಅವ್ರು. ಮುದ್ದು ಸಸಿ ನೋಡ್ತಾರ, ಮುದ್ದು ಸಸಿ.
ಮುದ್ದು ಸೊಸೆ ಸೀರಿಯಲ್ ನೋಡ್ತೇನೆ ನಾನು, ಸೀರಿಯಲ್.
ಚಾ ಕುಡಿತೇನೆ. ಏ, ಚಾ ಕುಡ್ತೇನೆ.
ಚಾ ಕುಡಲ್ಲ.
ಇಲ್ದ ಕರ್ ಬೀಳ್ತೈತೆ ರೊಕ್ಕ.
ಚಂದಾಗಿ ಮಾಡೋದಿದ್ರ ಚಂದ ಇರೋ ಮತ್ತ ಹಾಟೆ ಒಯ್ದು ಬಕ ಬಕ.
ದೇವಣ, ದೇವಣ, ಚಿನ್ನಿ ಅರಿವಾಲ.
ಏಯ್, ಯಾಕ ನಿಂದ ಹಳ ಇದು ಮಾಡ್ತದೆ ನಿನಗ ಸೊಕ್ಕ ಬರ್ತದೇನು? ಹಾ,
ದೇವಣ, ಚಿನ್ನಿ ಕಾಲಾಗ ಆಗಳ ಏನಾಗಿದೆ ಗೊತ್ತದ ನೀನು?
ಏನು ಬಿದ್ದ ಅಂಚಿನ ಮತ್ತ?
ಅಪ್ಪು.
ಬೀಳ್ತಾಕ ಸಿಟ್ನಾಗ.
ಹಾ, ಏನ್ ಮಾಡ್ರ? ಹಾಗಾರ ಟಿ ವಿ ಫೈನಲ್ ಬಂದ್ ಮಾಡೀನ್ರಿ. ಗಪ್ ಕೂತಾರ್ರಿ ಈಗ.
ಬೋ ಬೋ ಬೋವಾ ಅದು ಟಿಕ್ಕ.
Camera to action, camera to action.
ಯವ್ವ, ಹ್ಯಾ ಮಾಡತ್ತ ನೋಡ, ಹ್ಯಾ ಮಾಡೋದೀಗ?
ಏ, ಹ್ಯಾಂಗ ಮಾಡೋದಿಲ್ಲ, ಹೊರಗೆ ಹೋಗಿ ಕುಂದ್ರಿ.
ಏ ಪ್ರತೀಕ, ಏ ಟಿವಿಯಿಂದ ಒಂದು ಬಟನ್ ಅದ, ಅದು ಒತ್ತು.
ಹ್ಯಾಂಗ ಮಾಡ್ಬಿಡ್ರಿ.
ಅದು ರಿಮೋಟ.
ಫೋನ್ ಹಚ್ಚ, ಬರ್ತಾನ, ಮನಿಗ್ ಬರ್ತೀಯ ಇಲ್ಲ ಕೇಳು.
ನೋಡ್, ಎರಡ್ ಸಲ ಎದ್ದಿಲ್ಲ.
ಫೋನ್ ಹಚ್ಚಲಿ ಬರ್ತೀನಿ ಇಲ್ಲಿ ಕೇಳಿ ಅಪ್ಪ, ಯಾಕಂದ್ರೆ ಟಿವಿ
ಯಾಕ ನಮ್ಮ ನೋಡ್ಗ ತುಳಸ ಹತ್ತ ಜಗ ಜಗದ ಜಗ ತುಳಸ ಹೆಂಗ್ ಜಗಳಸ್ತ ಹಂಗೆ ಕಲ್ತಾವ ನಮ್ಮ
ಟಿವಿ ಹಚ್ಚಿ ಮನ್ಯಾಗ ಕೂತಾನ ಹೊರಗತ್ತೆ, ತಾನೇ ಬರ್ತಾನ.
ಮೊಬೈಲ್ ಇಲ್ಲದ ಮೊಬೈಲ್.
ಮೊಬೈಲ್ ಇಲ್ಲದ.
ಏ ದೇವಣ, ಏ ದೇವಣ, ಏ ಇವತ್ತು ಏನಾಗ್ಯದ ಗೊತ್ತದ ದೇವಣ?
ಸರ್, ಪೂಜಾ ಬಲ್ಲಿ ನಾವು.
ಏ ದೇವಣ, ಏ ದೇವಣ, ಈಗ ಬರ್ ನೋಡು.
ಏ ಪೂಜಾ, ಮೊಬೈಲ್ ತರ ಹೆಂಗಂದ್ರ. ಏನ್ ಮಾಡದ? ಏನ್ ಮಾಡ್ದ ಆಕಿ?
ಆಕಿ ಜೀರಸ್ಲ ನೀವೆಲ್ಲ ಹೊರಗೆ ಹೋಗಿ ಹೊರಗೆ ನೋಡ್ಲಕ್ ಬಲ್ಲ, ಆಕಿ ಎಲ್ಲ ಅಲಗತ್ತೈತೆ.
ಹಾಟಿ ಒಯ್ದು ಬಡಗಿ ತೋರ, ಬಡಗಿ ತೋರ. ಇವ ಹಿಂಗೆ ಮಸ್ಕರ್ ಮಾಡತ್ರ ಏನ್ ಮಾಡ್ಲಿ ಅವ?
ಏನ್ ಮಾಡೋಣ, ಗಪ್ಪ ಕುಂದ್ರ ಅಲ್ಲಿ.
ಆಕಿ ಆಕಿ ಸಿಟ್ಟಿ ಬಂದ ಗಾಬ್ರಾಗ.
ಚಿಟ್ಟಿ ಬಂದಿಲ್ಲ, ಆಕಿ ಗಾಬರಿ ಅಲಗತ್ತಾಳ.
ಇಲ್ಲಿ ತೆಳಗ್ ಬಿಡಕ್ಕೆ ಹಾಗೆ ಹಾಲಿಕೆ ಯಾಕೆ ನೋಡ್ತಾವಣ?
ಇಲ್ಲಿ ಒಳಗ್ ಬಿಟ್ಟು ಚಂದ ಹೊರಗ್ ಹೊಡೆದಾಡ್ಲತ್ತವ್ರಿ.
ತೆಳಗ್.
ಹೇಳಿ ಹಾಕಿ. ಅಲ್ಲಿ ಹೋಗಲ್ಲಿ ಆಯ್ತು.
ಹ್ಮ್
ರಿಮೋಟ್ ಎದಕ್ಕಾರ ಮಾಡ್ತೇನೆ ಪಾಜಿರ.
ನೋಡಕ್ಕೆ
ಹತ್ತ ಹತ್ತ.
ಹತ್ತ
ರಿಮೋಟ್ ನಾ ಚಂದ ಉಲ್ಟಾ ಹಾಕಿದ.
ಯವ್ವ, ಕೆಡಬೇಕಂದ್ರ ನೋಡ್ರಿ ಅವ.
ಏ ಚಿನ್ನಿ, ಯಾಕೆ ಚಿನ್ನಿ ತಳ ಬಿಡ.
ಚಿಲ್ಲಿ ಬಿಟ್ಟೆ, ದಡಲ್ಲದ ಚಿಲ್ಲಿ ಬಿದ್ದಿ ತೆಳಗ.
ಸರಿ.
ನೋಡ್ರಿ, ಫೈನಲಿ ಮುದ್ದು ಸೊಸೆ ಹತ್ಲಿಕ್ತದ್ರಿ.
ಹೆಂಗ್ ಹತ್ಬೇಕದು? ಇಲ್ಲ ಇಲ್ಲ, ಶೆಲ್ ಹಾಕ್ಬೇಕೈತಿ.
ಮುಗ್ದೆ ಹೋಯ್ತೇನೆ, ಯಾರಿಗ್ ಗೊತ್ತು.
ಏ, ಮುದ್ದು ಸೊಸೆ ಹತ್ರಿ, ಹತ್ರಿ ಮುದ್ದು ಸೊಸೆ.
ಯವ್ವ, ಎಣ್ಣೆ ಬ- ಏ, ಎಣ್ಣೆ ಬ-
ಮುದ್ದು ಸೊಸೆ, ಮುದ್ದು ಸೊಸೆ ನೋಡ್ರಿ ನೀವು, ಮುದ್ದು ಸೊಸೆ, ಮುದ್ದಿನ ಸೊಸೆ ನೋಡ್ರಿ, ಮುದ್ದಿನ ಸೊಸೆ.
ದೇವಿ ಸೊಸೆ ಅದು ಹಚ್ಚಲೇ.
ಹಾಂಟೆ ಒಯ್ದು ಪುಟಿ ಹಚ್ಚ ಪುಟಿ.
ಏನು?
ಏ, ಹಚ್ಚ. ಆ, ಹಚ್ಚ.
ಎದ್ದು ಹೋಗಿ ಹಚ್ಚು.
ಏ, ಹಚ್ಚ.
ಹಚ್ಚು ನೀ, ನೀ ಹಚ್ಚು.
ಹಚ್ಚಲೇ. ಹಾಂಟ್ಯಾನ್ ಹಾಂಟ್ಯಾನ್.
ಪಪ್ಪಿ ಕೊಡು ನಾನು, ಪಪ್ಪಿ ಕೊಡು, ಪಪ್ಪಿ ಕೊಡು.
ಕುಡಲತ್ತ ಟಿವಿ ಹಚ್ಚನು, ಟಿವಿ ಹಚ್ಚ.
ಬೈಯನಿ ಬೈಯನು. ಚಿನ್ನಿ,
ಪಪ್ಪಿ ಕೊಟ್ರೆ ಹಚ್ತೀನಿ ನಾ.
ಟಿವಿ ಹಚ್ಚನು. ಟಿವಿ ಹಚ್ಚು.
ಟಿವಿ ಹಚ್ಚ, ಟಿವಿ ಹಚ್ಚು ದೇವಪ್ಪ ಅನು.
ಹಚ್ಚ, ನೀರ್ ಹಚ್ಚು.
ಸಾಕ್ರಿ, ಬಕ್ಕುಳು ಐತ್, ಕಾಡ್ದಂಗ ಐತ್ರಿ.
ಅವನ್ ಕೈಲಿ ಹಚ್ಚ.
ಇವತ್ತಿನ ವಿಡಿಯೋ ಇಟ್ಟರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಧನ್ಯವಾದಗಳು.